ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಟಿ ಅಮೃತ ಅಯ್ಯಂಗಾರ್ ತಮ್ಮ ಪಾತ್ರಗಳ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಸಖತ್ ಆಕ್ಟಿವ್ ಆಗಿದ್ದಾರೆ. ಡಾಲಿ ಧನಂಜಯ್ ಹಾಗೂ ಅಮೃತ 4 ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ, ಇಬ್ಬರೂ ಮದುವೆ ಆಗುತ್ತಾರೆ ಎಂದು ಕೆಲವರು ಭಾವಿಸಿದ್ದರು. ಆದರೆ ಅದು ಸುಳ್ಳಾಗಿದೆ. ಮೈಸೂರಿನಲ್ಲಿ ಅದ್ದೂರಿಯಾಗಿ 2 ದಿನಗಳ ಕಾಲ ಧನಂಜಯ್ ಹಾಗೂ ಧನ್ಯತಾ ಮದುವೆ ನಡೆಯಿತು. ಸಾಕಷ್ಟು ಸಿನಿಮಾ ತಾರೆಯರು ಭಾಗಿಯಾಗಿ ಶುಭ ಕೋರಿದರು. ಆದರೆ ಧನಂಜಯ್ ಆಪ್ತ ಸ್ನೇಹಿತೆ ಅಮೃತ ಮಾತ್ರ ಕಾಣಿಸಿಕೊಳ್ಳಲೇ ಇಲ್ಲ. ಆಕೆಗೆ ಬೇಸರ ಅದಕ್ಕೆ ಹೋಗಿಲ್ಲ. ಕೊನೆ ಪಕ್ಷ ಒಂದು ಫೋಟೋ ಹಾಕಿ ಜೋಡಿಗೆ ಶುಭ ಕೋರಬಹುದಿತ್ತು. ಅದು ಮಾಡಿಲ್ಲ. ನಿಜಕ್ಕೂ ಬೇಸರದಲ್ಲಿದ್ದಾರೆ ಎಂದು ಕೆಲವರು ಕಮೆಂಟ್ಸ್ ಮಾಡುತ್ತಿದ್ದಾರೆ. ನಾವಿಬ್ಬರೂ ಒಳ್ಳೆ ಸ್ನೇಹಿತರು ಎಂದು ಇಬ್ಬರೂ ಹೇಳಿಕೊಂಡು ಬಂದಿದ್ದಾರೆ. ಆದರೂ ಅಭಿಮಾನಿಗಳು ಮಾತ್ರ ಅದನ್ನು ಒಪ್ಪಲು ಸಿದ್ಧರಿರಲಿಲ್ಲ. ಧನ್ಯತಾ ಜೊತೆ ಧನಂಜಯ್ ಮದುವೆ ಘೋಷಣೆ ಆಗುತ್ತಿದ್ದಂತೆ ಕೆಲವರಿಗೆ ಶಾಕ್ ಕಾದಿತ್ತು. ಅರೆ ಧನಂಜಯ್ ಅಮೃತ ಮದುವೆ ಆಗಲ್ವಾ, ಇಬ್ಬರೂ ಪ್ರೀತಿಸುತ್ತಿಲ್ವಾ ಅಂತೆಲ್ಲ ಅಂದುಕೊಂಡಿದ್ದರು. ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ನೇರವಾಗಿ ಈ ಬಗ್ಗೆ ಅಮೃತ ಅಯ್ಯಂಗಾರ್ ಬಳಿ ಪ್ರಶ್ನೆ ಕೇಳಿದರು. ಇತ್ತೀಚೆಗೆ Gold Class with Mayura YouTube ಸಂದರ್ಶನ ಕಾರ್ಯಕ್ರಮದಲ್ಲಿ ಅಮೃತ ಬಹಿರಂಗವಾಗಿಯೇ ಈ ಬಗ್ಗೆ ಮಾತನಾಡಿದ್ದಾರೆ. ನಾವಿಬ್ಬರೂ ಒಳ್ಳೆ ಸ್ನೇಹಿತರು. ಹುಡುಗ ಹುಡುಗಿ ಕ್ಯಾಶುವಲ್ ಸ್ನೇಹಿತರಾಗಿ ಇರುವುದು ತಪ್ಪಾ? ದಕ್ಷಿಣದಲ್ಲಿ ಮಾತ್ರ ಹೀಗೆ, ಬಾಲಿವುಡ್ನಲ್ಲಿ ಹೀಗೆ ಇಲ್ಲ. ಒಟ್ಟಿಗೆ ನಟಿಸಿ ಹಿಟ್ ಪೇರ್ ಎನಿಸಿಕೊಳ್ಳುವುದು ಇಷ್ಟ. ಒಟ್ಟಿಗೆ ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದರೆ ಜನ ಹೀಗೆ ಅಂದುಕೊಳ್ಳುವುದು ಸಹಜ ಎಂದಿದ್ದರು. ಹಾಗೆಯೇ ಇದೇ ಸಂದರ್ಶನದಲ್ಲಿ ಅಮೃತ ಅಯ್ಯಂಗಾರ್ ತಮ್ಮ ಲವ್ ಬ್ರೇಕಪ್ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಒಂದಲ್ಲ ಸಾಕಷ್ಟು ಲವ್ ಬ್ರೇಕಪ್ಸ್ ಆಗಿದೆ ಎಂದು ಹೇಳಿದ್ದಾರೆ. ನಾನು ಮನುಷ್ಯಳು, ನನಗೂ ಲವ್ ಬ್ರೇಕಪ್ ಆಗಿದೆ. ಇದರಿಂದ ಬಹಳ ಕಲಿತಿದ್ದೀನಿ. ಬ್ರೇಕಪ್ಗಳು ನನಗೆ ಸಾಕಷ್ಟು ಕಲಿಸಿದೆ. ಕಾಲೇಜು ದಿನಗಳಲ್ಲಿ ಬಹಳ ಕೆಟ್ಟ ಲವ್ ಬ್ರೇಕಪ್ ಆಗಿತ್ತು. ಅದರಿಂದ ಹೊರಬರಲು ಬಹಳ ಕಷ್ಟ ಆಯಿತು ಎಂದು ಅಮೃತ ಹೇಳಿದ್ದಾರೆ. ಆ ಲವ್ ಬ್ರೇಕಪ್ ಆದಾಗ ನಾನು ಬಹಳ ಡಿಪ್ರೆಸ್ ಕೂಡ ಆಗಿದ್ದೆ. ನನ್ನ ಬೆಲೆ ಏನು ಅಂತ ಹೇಳೋಕೆ ಗಂಡಸು ಬೇಕಿಲ್ಲ ಎನ್ನುವುದು ಈಗ ನನಗೆ ಗೊತ್ತಾಗಿದೆ. ನನ್ನ ಬೆಲೆ ಏನು ಎಂದು ನನಗೆ ಗೊತ್ತಾಗಿದೆ. ಪ್ರೀತಿ ಮಾಡುವುದು ಚೆಂದ, ದೂರ ಆಗುವುದು ಅಷ್ಟೇ ಚೆಂದ. ಅದನ್ನು ಜನ ಸೆಲೆಬ್ರೇಟ್ ಮಾಡಬೇಕು. ಅದರಿಂದ ನೀವು ಸಾಕಷ್ಟು ಕಲಿಯುತ್ತೀರಾ ಎಂದು ಅಮೃತ ವಿವರಿಸಿದ್ದಾರೆ. ಈಗಿನ ಕಾಲದವರು ಬಹಳ ಬೇಗ ಎಲ್ಲ ಮರೆತು ಮುಂದೆ ಹೋಗುತ್ತಾರೆ. ಜೆನ್ಜಿ ಕಿಡ್ಸ್ breakup ಬಗ್ಗೆ ಬಹಳ ತಲೆ ಕೆಡಿಸಿಕೊಳ್ಳಲ್ಲ. ನಾವೆಲ್ಲ ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತಾ ಗೆಳೆಯ ಅಂತ ಹಾಡಿಕೊಂಡು ಇರ್ತಿದ್ವಿ. ಬಹಳ ಅಳುತ್ತಿದ್ವಿ. ನಾನೂ ಬ್ರೇಕಪ್ ಆದಾಗ ಬಹಳ ಅತ್ತಿದ್ದೀನಿ. ಈಗಲೂ ಕೆಲವೊಮ್ಮೆ ಅಳ್ತೀನಿ ಎಂದು ಹೇಳಿ ನಕ್ಕಿದ್ದಾರೆ. ಫ್ರೆಂಡ್ಸ್, ಈ ಒಂದು.